ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಬಟ್ ನಾನು ಚೆನ್ನಾಗಿಲ್ಲ. ಯಾಕೆಂದರೆ ನೆಗಡಿ, ತಲೆನೋವು ಎಲ್ಲ ಶುರುವಾಗಿದೆ. ಮೊನ್ನೆ ಗೌಡುಗೆರೆಗೆ ಹೋಗಿ ಬಂದ್ವಿ ಅಂತ ಹೇಳಿದ್ವಲ್ವಾ, ಹೋಗಿ ಬಂದು ನೆಕ್ಸ್ಟ್ ಡೇಗೆ ಅಲ್ಲೇನೂ ನೀರು ಗೀರು ಏನು ಎಲ್ಲೂ ಏನೂ ಕುಡಿಲಿಲ್ಲ. ಆದರೂ ಕೂಡ ಏನೋ ಸುಜಿತ್ಗೆ ನೆಗಡಿ ಆಗಿತ್ತಲ್ವ ಫಸ್ಟೇ, ನಾನು ಸ್ವಲ್ಪ ವೈರಲ್ ಅಲ್ಲ, ನನಗೂ ಕೂಡ ನೆಗಡಿ ಆಗಿದೆ. ನೆಗಡಿ ಬಂದುಬಿಟ್ರೆ ಹೆಂಗೆ ಅಂದರೆ ಒಳ ಜ್ವರ ಬರ್ ಬಂದಿರೋ ಥರ ಅನ್ನಿಸ್ತಾ ಇದೆ ಸ್ನೇಹಿತರೆ. ಇವತ್ತು ಬಂದು ಶುಕ್ರವಾರ. ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಗೌಡ್ಗೆರೆಗೆ ಹೋಗಿದ್ವಿ. ಚಿಕ್ಕದೊಂದು ವಿಡಿಯೋನ ನಾನು ನಿಮಗೆ ಹಾಕಿದ್ದೀನಿ. ಸುಮಾರು ಜನ ನನಗೆ ಹೇಳ್ತಾ ಇದ್ದೀರಾ ಅದು ಅಡ್ರೆಸ್ಸು ಎಲ್ಲಿ ಬರುತ್ತೆ ಕರೆಕ್ಟಾಗಿ ಹೇಳಿ ಅಂತ ಹೇಳ್ಬಿಟ್ಟು. ನಾನು ಕೂಡ ಸುಮಾರು ದಿವಸಗಳಿಂದ ಹೋಗೋಣ ಹೋಗೋಣ, ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗಿಲ್ಲ. ಯಾಕೆ ಹೋಗಲಿಲ್ಲ ಅಂತ ಅಂದರೆ, ನಾವು ಯೂಟ್ಯೂಬ್ಗಳಲ್ಲಿ ಎಲ್ಲ ನೋಡ್ತಾನೆ ಇರ್ತೀವಲ್ವ, ತುಂಬ ಫೇಮಸ್ ಆಗಿರೋ ಅಂಥ ದೇವಸ್ಥಾನ. ಏಕೆಂದರೆ ತಿಳ್ಕೊಂಡು ಹೋಗಬೇಕು, ಅಂದರೆ ಯಾವತ್ತು ದೇವಸ್ಥಾನ ಓಪನ್ ಇರುತ್ತೆ, ಟೈಮಿಂಗ್ಸ್ ಏನು, ಹೋದರೆ ಏನಾದರೂ ಒಳ್ಳೇದಾಗುತ್ತಾ, ಅಥವಾ ಅಮಾವಾಸ್ಯೆ ಪೌರ್ಣಮಿಲಿ ಹೋಗ್ಬೇಕಾ, ಯಾವ ಡೇ ಹೋಗಬೇಕು, ಯಾವತ್ತು ಹೋದರೆ ರಶ್ ಕಡಿಮೆ ಇರುತ್ತೆ, ಇದನ್ನೆಲ್ಲ ತಿಳ್ಕೊಂಡು ಹೋಗಬೇಕು. ಆದರೆ ಅದನ್ನು ಹೇಳೋಕ್ಕೆ ಅಲ್ಲಿಗೆ ಹೋಗಿ ಬಂದಿರೋರು ನನಗೆ ಯಾರೂ ಸಿಕ್ಕಿರಲಿಲ್ಲ. ಹಾಗಾಗಿ ನನ್ನ ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ ಒಬ್ಬರು ಹೋಗಿ ಬಂದಿದ್ರು, ಅವ್ರನ್ನ ಸುಮಾರು ಸಲ ಕೇಳಿದೆ. ಬಟ್ ಅವರು ತುಂಬ ಒಳ್ಳೇದಾಗುತ್ತೆ, ಎಲ್ಲರ ಬಾಯಿನಲ್ಲೂ ಅದೇ ಬಂದಿರೋದು, ಯಾರೂ ಕೆಟ್ಟದಾಗುತ್ತೆ ಅಂತ ಯಾವತ್ತೂ ಹೇಳಿಲ್ಲ, ಎಲ್ಲರೂ ಒಳ್ಳೇದಾಗಿದೆ ನನಗೆ ಅಂತಲೇ ಹೇಳಿದರು. ಹಾಗಾಗಿ ಹಿಂದಿನ ವಿಡಿಯೋಗಳಲ್ಲಿ ಹೇಳಿ ಹೇಳಿದ್ದೀನಿ, ಅಮ್ಮನವರು ಅಂದರೆ ಬಹಳ ಇಷ್ಟ ನನಗೆ. ಅದು ಯಾವ ದೇವರಾದರೂ ಆಗ್ಬೋದು, ಒಟ್ಟಿನಲ್ಲಿ ಅಮ್ಮನವ್ರಿಗೂ ಅಮ್ಮನವ್ರುಗಳು ಅಂದರೆ ನಂಗೆ ತುಂಬ ಇಷ್ಟ. ಹಾಗಾಗಿ ನೀವು ಸುಮಾರು ವಿಡಿಯೋಗಳನ್ನ ನಾನು ತೋರಿಸ್ತಾ ಇರ್ತೀನಿ. ಇಲ್ಲಿ ಬಿಲ್ಲೆಪಾಳ್ಯದಲ್ಲಿ ಒಂದು ಅಮ್ಮನವ್ರ ದೇವಸ್ಥಾನ ಇದೆ, ಚಿಕ್ಕಮರಿಯಮ್ಮ ತಾಯಿ, ಅದು ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ ದೇವರು. ನನಗೆ ಯಾವಾಗ ಹೋಗ್ಬೇಕು ಅನ್ಸುತ್ತೆ ಅವಾಗೆಲ್ಲ ಹೋಗಿ ಬರ್ತಾ ಇರ್ತೀನಿ. ಬಿಟ್ಟರೆ ಮೈಸೂರಿಗೆ ವರ್ಷಕ್ಕೊಂದ್ಸಲ ಹೋಗ್ತೀನಿ. ಈ ವರ್ಷ ಇನ್ನೂ ಹೋಗಿಲ್ಲ, ಯಾಕೆಂದರೆ Rohit second P U C, ಸ್ವಲ್ಪ ಅವನಕ್ಕಿಂತ ನನಗೆ ಟೆನ್ಷನ್ ಜಾಸ್ತಿ ಇದೆ, ಹೇಗೆ ಓದ್ತಾನೋ, ಹೇಗೆ ಎಕ್ಸಾಮ್ ಮಾಡ್ತಾನೋ ಏನೋ ಅಂತ. ನೋಡೋಣ ಏನು ಮಾಡ್ತಾನೆ. ನಮ್ಮದು ಇದೇ ಮಾಡು ಅಂತ ಪ್ರೆಸರ್ ಇಲ್ಲ, ಬಟ್ ಚೆನ್ನಾಗಿ ಓದು ಅಷ್ಟೇ ನಾವು ಹೇಳೋದು. ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಳ್ಳೋವಷ್ಟು, ಮುಂದಕ್ಕೆ ಭವಿಷ್ಯ ರೂಪಿಸ್ಕೊಳ್ಳೋವಷ್ಟು. ಅಂದರೆ ಈಗ ಸೆಕೆಂಡ್ ಪಿ ಯುನಲ್ಲೇ ಮಕ್ಕಳಿಗೆ ಭವಿಷ್ಯ ಇರೋದು. ಹಾಗಾಗಿ ಸ್ವಲ್ಪ ಅವನಿಗಿಂತ ಹೆಚ್ಚು ಟೆನ್ಷನ್ ನನಗೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಎಲ್ಲೂ ಇಲ್ಲ, ಎಲ್ಲ ರೋಹಿತ್ ಎಕ್ಸಾಮ್ ಎಲ್ಲ ಮುಗೀಲಿ, ಆಮೇಲೆ ಬೇಕಾದ್ರೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ವರ್ಷ ಎಲ್ಲೂ ಹೋಗೋದು ಬೇಡ ಅಂತ ಅಂದ್ಕೊಂಡೆ. ಯಾಕೋ ಇದೊಂದು ಕಡೆ ನನಗೆ ಮನಸ್ಸು ತುಂಬಾ ಎಳೀತಿದೆ, ಇಲ್ಲ ಹೋಗಿ ಬರಬೇಕು, ಇಲ್ಲ ಹೋಗಿ ಬರಬೇಕು ಅಂತ. ಫೈನಲಾಗಿ ಹೋಗಿ ಬರೋಣ ಅಂತ ಪೀರಿಯಡ್ ಬೇರೆ ಬಂತು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಮತ್ತು ಫ್ರೆಂಡ್ನ ಕೇಳಿದೆ, ಇಲ್ಲ ಬುಧವಾರ ಗುರುವಾರ ಹೋಗಿ ರಶ್ ಇರೋದಿಲ್ಲ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಹೋದ್ವಿ. ದರ್ಶನ ತುಂಬ ಚೆನ್ನಾಗಾಯಿತು. ಅಮ್ಮನವ್ರ ದರ್ಶನ ಅಂತೂ ನಿಂತ್ಕೊಂಡು ಕಣ್ತುಂಬ ನೋಡಿಕೊಂಡು ನನಗೇನೇನು ಬೇಕೆಲ್ಲ ಬೇಡ್ಕೊಂಡು ಬಂದೆ. ಒಂದು ನಾನು ಕೂಡ ಒಂದು ತೆಂಗಿನಕಾಯಿ ಕಟ್ಟಿ ಬಂದಿದ್ದೀನಿ. ನೋಡೋಣ ತಾಯಿ ಅನುಗ್ರಹ ಹೇಗಿದೆ ಅಂತ. ನನ್ನ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ನನಗೆಲ್ಲೂ ಇದಾಗಿಲ್ಲ ಅದಾಗಿಲ್ಲ ಅಂತ ಹೇಳಿಲ್ಲ ನಾನು. ಯಾಕೆಂದರೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ನಂಬಿಕೆ ಇಟ್ಕೊಂಡು ಹೋಗ್ಬೇಕು. ನಂಬಿಕೆನೇ ಜೀವನ, ನಂಬಿಕೆನೇ ದೇವರು ಅಲ್ವಾ. ಈಗ ನಾಳೆ ನಾವು ಬದುಕಿರ್ತೀವೋ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಆದರೂ ನೂರ ಎಂಟು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ನಾಳೆಗೇನಾದರೂ ಕೂಡಿಡಬೇಕು, ನಾಳೆಗೇನಾದರೂ ಮಾಡಬೇಕು, ಮುಂದಿನ ಲೈಫ್ಗೇನಾದರೂ ಮಾಡಬೇಕು ಅಂತ ಇವತ್ತಿನ ದಿನನ ಖುಷಿಯಾಗಿ ಹೇಗೆ ನಾವು ಎಲ್ಲನೂ ನಾಳೆಗೇನಾದರೂ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಂಬಿಕೆ ಇಟ್ಕೊಂಡು ಮಾಡ್ತಾ ಇರ್ತೀವಲ್ಲ ಎಲ್ಲನೂ, ಅದೇ ನಂಬಿಕೆ ಅಲ್ವಾ ಸ್ನೇಹಿತರೆ. ಹಾಗೆ ದೇವರು ಎಲ್ಲೇ ಹೋಗಿ ಒಬ್ಬೊಬ್ರಿಗೆ ಒಂದೊಂದು ಜಾಗದಲ್ಲಿ ಒಳ್ಳೇದಾಗ್ಬೋದು, ಒಬ್ಬೊಬ್ಬರಿಗೆ ಒಂದೊಂದು ಜಾಗದಲ್ಲಿ ಒಂಥರ ವೈಬ್ಸ್ ಅನ್ನೋದು ಬರ್ಬೋದು, ಪಾಸಿಟಿವ್ ವೈಬ್ಸ್ ಅನ್ನೋದು ಬರ್ಬೋದು. ಎಲ್ರಿಗೂ ಎಲ್ಲ ಕಡೆನೂ ಒಳ್ಳೇದಾಗಬೇಕು ಅಂತ ಏನಿಲ್ಲ. ನಮ್ಮ ಮನಸ್ಸು ಹೇಗಿರುತ್ತೋ, ನಮ್ಮ ಮನಸ್ಸು ಎಲ್ಲದನ್ನು ಹೇಗೆ ಗ್ರಹಿಸುತ್ತೋ ಹಾಗೆ ನಂಬಿಕೆ ಇಟ್ಕೊಂಡು ಹೋದರೆ ಖಂಡಿತ ಎಲ್ಲ ಕಡೆನೂ ಒಳ್ಳೇದಾಗುತ್ತೆ. ಯಾವಾಗಲೂ ಅಷ್ಟೇ ನೆಗೆಟಿವ್ನ ಥಿಂಕ್ ಮಾಡಬಾರ್ದು. ಮತ್ತು ಅಲ್ಲಿ ದುಡ್ಡು ಅವ್ರವ್ರ ನಂಬಿಕೆ ಅವ್ರವ್ರಿಗೆ, ಬಟ್ ಎಲ್ಲರೂ ಅಷ್ಟು ಒಳ್ಳೇದಾಗಲೇ ಅಷ್ಟು ಲಕ್ಷಾಂತರ ಜನ ಹೋಗೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ನನಗೂ ಕೂಡ ತುಂಬ ಖುಷಿ ಆಯಿತು. ನೋಡೋಣ, ನಾನು ಅಂದ್ಕೊಂಡಿದ್ದೇನಾದರೂ ಎಲ್ಲ ಆದರೆ ನಿಮಗೂ ಕೂಡ ಎಲ್ರಿಗೂ ಹೇಳ್ತೀನಿ, ಎಲ್ರಿಗೂ ಶೇರ್ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ಅಂದ್ಕೊಂಡಿದ್ದ ತಕ್ಷಣವೇ ಆಗಬೇಕು ಅಂತ ಏನಿಲ್ಲ, ನಾವು ಟೈಮ್ ಹಿಡಿಬೋದು ಅಲ್ವಾ. ಹಾಗಾಗಿ ಹೋಗಿ ಬಂದೆ. ನೀವು ಕೇಳ್ತಾ ಇದ್ರಿ ಅಡ್ ಅಡ್ರೆಸ್ ಎಲ್ಲಿ ಬರುತ್ತೆ ಅಕ್ಕ ಅಂತ. ಅದು ಬಂದು ಚನ್ನಪಟ್ಟಣ ತಾಲೂಕು, ರಾಮನಗರ ಡಿಸ್ಟಿಕ್, ಗೌಡಗೆರೆ ಬರೋದು. ನಮ್ಮ ಗುಬ್ಬಿಯಿಂದ ಹೋಗೋದಾದರೆ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ನಾವು ಅಲ್ಲಿ ಕುಣಿಗಲ್ಲಲ್ಲಿ ಒಂದು ಕಡೆ ಸ್ಟಾಪ್ ಕೊಟ್ಟು ಅಲ್ಲಿ ಒಂದು ಹೋಟೆಲ್ ತುಂಬ ಚೆನ್ನಾಗಿದೆ, ಯಾರಿಗಾರು ತಿಂಡಿಗೆ ಹೋಗಬೇಕು ಅಂತಂದರೆ ಭೂತಯ್ಯನ ಟೀ ಸ್ಟಾಲ್ ಅಂತಲೋ ಏನೋ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಇದೆ. ಅಂದರೆ ಕುಣಿಗಲ್ಲಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ತುಂಬ ಚೆನ್ನಾಗಿದೆ ಹೋಟೆಲು, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಹೋಟೆಲ್ಲು. ಹೈಜೆನಿಕ್ಕಾಗಿ ತುಂಬ ಒಂದು ಟೀ ಗ್ಲಾಸಿಂದ ಹಿಡಿದು ಪ್ಲೇಟಿಂದ ಹಿಡಿದು ಎಲ್ಲ ಬಿಸಿನೀರಲ್ಲಿ ವಾಶ್ ಮಾಡಿ ಒಲೆಯಲ್ಲಿ ಮಾಡಿಕೊಡ್ತಾರೆ ತಿಂಡಿ. ಏನು ಸೂಪರಾಗಿತ್ತು ಅಂತೀರಾ ನಿಜವಾಗ್ಲೂ. ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ, ಮರ್ತುಬಿಟ್ಟೆ. ನೀವೇನಾದರೂ ಅಕಸ್ಮಾತ್ ಹೋದರೆ ಬೆಳಗ್ಗೆನೇ ಹೋಗಿ, ಬೇಗ ಹೋದರೆ ಒಂದು ಏಳು ಗಂಟೆ ಏಳುವರೆ ಹತ್ತು ಗಂಟೆ ಒಳಗೆ ಹೋಗ್ಬಿಟ್ರೆ ನಿಮಗೆ ತುಂಬ ರಶ್ ಕಡಿಮೆ ಇರುತ್ತೆ. ಆದಷ್ಟು ಎಷ್ಟು ಬೇಗ ಹೋಗೋಕ್ಕಾಗುತ್ತೋ ಅಷ್ಟು ಬೇಗ ಹೋಗಿ. ಇನ್ನೂ ಒಳ್ಳೇದಾಗಬೇಕು ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆ ಇಂಥ ಟೈಮಲ್ಲೆಲ್ಲ ಹೋಗಿ ಬಸಪ್ಪನ ನೋಡಬೇಕು ಅಂತ ಅಂದ್ಕೊಂಡೆ. ಬಟ್ ನಾವು ಹೋಗ್ತಾ ನಾವು ಹೋದ್ವಿ, ಬಸಪ್ಪನ ಏನು ಬಸ್ಸು ಇದೆ ಒಂದು, ಬಸಪ್ಪನ ಕರ್ಕೊಂಡು ಹೋಗೋದು. ಆದರೂ ಬಸ್ಸು ನಮಗೆ ಅರ್ಧ ದಾರಿನಲ್ಲಿ ಸಿಕ್ತು, ಗೊತ್ತಾಯಿತು ನನಗೆ ಬಸಪ್ಪನ ಕರ್ಕೊಂಡು ಹೋಗ್ತಾ ಇರೋ ಬಸ್ಸು ಅಂತ. ಎದುರಿಗೆ ಸಿಕ್ಕಿದ್ರು, ಅಲ್ಲೇ ನಾನು ಬೇಡ್ಕೊಂಡೆ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ಒಂಥರ ವೈಬ್ಸ್ ಚೆನ್ನಾಗಿತ್ತು. ಇಲ್ಲ, ಇಲ್ಲೇನೋ ಒಂದು ಶಕ್ತಿ ಇದೆ, ಇಲ್ಲೇನೋ ಒಂದು ನಂಬಿಕೆ ಇದೆ ಅಂತ ಖಂಡಿತ ಅನ್ನಿಸ್ತು. ನಾವು ಇನ್ನೂ ಒಂದು ಬಾರಿ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ, ಆವಾಗ ಅಮ್ಮನ ಕರ್ಕೊಂಡು ಹೋಗೋಣ. ಆವಾಗ ಫುಲ್ಲು ಡೀಟೇಲಾಗಿ ನಿಮಗೆ ಎಲ್ಲನೂ ತೋರ್ಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕೆ ಅಂದರೆ ಫಸ್ಟ್ ಟೈಮ್ ಅಲ್ವಾ ಹೋಗಿರೋದು, ನನಗೂ ಕೂಡ ವೀಡಿಯೋ ಮಾಡ್ಕೊಂಡು ನಿಮ್ಗೆ ನೋಡ್ತಾನೆ ಇರ್ತೀರ, ನನಗೆ ವೀಡಿಯೋ ಮಾಡ್ಕೊಳ್ಳೋರು ಯಾರೂ ಇರಲ್ಲ. ಹಾಗಾಗಿ ನನಗೆ ಸ್ವಲ್ಪ ಎಲ್ಲ ಡೀಟೇಲಾಗಿ ತೋರ್ಸೋಕ್ಕಾಗಿಲ್ಲ. ಸರಿ, ಇವತ್ತು ಶುಕ್ರವಾರ, ಪೂಜೆ ಎಲ್ಲ ಮುಗೀತು, ಮನೆ ಕ್ಲೀನಿಂಗ್ ಕೂಡ ಮುಗೀತು. ನಮ್ಮನೆಯಲ್ಲಿ ನಾನೇನಾರ ಮಲಗ್ಬಿಟ್ಟೆ ಅಂತಂದರೆ ಒಂದು ದೊಡ್ಡ ಪಿಲ್ಲರ್ ಬಿದ್ದೋದಂಗೆ. ಯಾಕೆ ಅಂತಂದರೆ ನಾನು ಮಲಗದೆ ಅಂದರೆ ನಮ್ಮ ಮನೇಲಿ ಏನು ಕೆಲಸ ಆಗಲ್ಲ, ಗೊತ್ತಿದೆಯಲ್ಲ ನಮ್ಮ ಮನೆ ಪರಿಸ್ಥಿತಿ ಹೆಂಗೆ ಅಂತ. ಕೆಲಸ ಮಾಡಲ್ಲ ನಮ್ಮ ಮನೆಯವರು ಅಂತಲ್ಲ, ಎಲ್ಲನೂ ಮಾಡೋಕ್ಕಾಗಲ್ಲ ಅಲ್ವಾ ಪಾಪ. ಚೆನ್ನಾಗಿರೋರ್ಗೇ ಎಲ್ಲರೂ ಎಲ್ಲನೂ ಮಾಡೋಕ್ಕಾಗಲ್ಲ ಪಾಪ. ಅವರು ಹಂಗಿದ್ರು ಕೂಡ ಎಲ್ಲನೂ ಒಂದು ಮುಕ್ಕಾಲು ಭಾಗದಷ್ಟು ಕೆಲಸ ಮಾಡಿರ್ತಾರೆ. ಇವತ್ತೆಲ್ಲ ಕ್ಲೀನ್ ಮಾಡಿ, ನಾಳೆ ಶನಿವಾರ ಎಲ್ಲನೂ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಬ್ಲೌಸ್ ಸ್ಟಿಚಿಂಗ್ ಹಾಕಕ್ಕೆ ಹೋಗೋಣ ಅಂದ್ಕೊಂಡೆ. ಅಂದರೆ ಕೊಟ್ಬಿಟ್ರೆ ಯಾವಾಗಾದ್ರು ನಿಧಾನಕ್ಕೆ ಸ್ಟಿಚ್ ಮಾಡಿ ಇಟ್ಟಿರ್ತಾರೆ, ಆ ಥರ ಮಾಡೋದಕ್ಕೆ ಅಂತ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದೆ. ನಿನ್ನೆ ಕಾಲ್ ಮೊನ್ನೆ ಕ್ಲಾ ಕಾಲ್ ಮಾಡಿದೆ, ಹೋಗೋಕ್ಕಾಗಲಿಲ್ಲ. ನಿನ್ನೆನೂ ಹೋಗೋಣ ಅಂದ್ಕೊಂಡೆ, ಆಗಲಿಲ್ಲ. ಇವತ್ತು ಹೋಗೋಣ ಅಂತ ರೆಡಿಯಾಗಿ ಹೊರಟೆ. ಅವರು ಮುಸ್ಲಿಮ್ಸ್ ಅಲ್ವಾ, ನಮಾಜ್ಗೆ ಹೋಗಿದ್ದೀನಿ ಮೇಡಮ್, ಎರಡೂವರೆಗೆ ಬನ್ನಿ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಹತ್ತತ್ರ ಹನ್ನೆರಡು ಗಂಟೆ ಆಗಿತ್ತಲ್ಲ, ಸರಿ ಬಿಡಿ ಎರಡೂವರೆ ಮೂರು ಗಂಟೆಗೆ ಬ ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಇವಾಗ ತಿಂಡಿ ತಿಂಡಿ ಏನು ಮಾಡಿದೆ ಅಂದರೆ ಪುಳಿಯೋಗರೆ, ಮೊಸರನ್ನ, ಜೊತೆಗೆ ಸಾಂಬಾರು, ಬರೀ ಬೇಳೆ ಹುಳಿ ಮಾಡಿದ್ದೀನಿ. ಯಾಕೆಂದ್ರೆ ನಂಗೆ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ. ಇವಾಗ ಒಂದು ಟ್ಯಾಬ್ಲೆಟ್ ತೊಗೋಬೇಕು, ಸುಸ್ತಾಗ್ತಾಯಿದೆ. ರೈಸ್ ಏನಾದರೂ ಮಾಡಿಬಿಟ್ಟು ಇನ್ನೇನು ಮಾಡೋದು, ಕೆಲಸಗಳಿದೆ ಇನ್ನೂ ಏನೇನೋ. ಸ್ವಲ್ಪ ಒಂದು ಡ್ರೆಸ್ದು ಎಮ್ಮಿಂಗ್ ಹಾಕಬೇಕು. ಆಮೇಲೆ ಇನ್ನೊಂದು ವಿಷಯ ಶೇರ್ ಮಾಡೋದು ಮಾಡ್ತೆ. ನಮ್ಮ ಕಟ್ಟಿ ಲೇಔಟ್ನಲ್ಲಿ ಗಣೇಶ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಈ ಸಲ. ಇನ್ನೂ ಬಿಟ್ಟಿಲ್ಲ, ಮಂಡೆ ಏನೋ ಬಿಡ್ತಾರಂತೆ. ನನಗೆ ಇನ್ವೈಟ್ ಮಾಡಿದ್ದಾರೆ. ಕಟ್ಟಿ ಲೇಔಟ್ ನಮ್ಮ ನಾವಿದ್ದಿದ್ದಂಥ ಏರಿಯಾ ಅಲ್ವಾ, ಇನ್ವೈಟ್ ಮಾಡಿದ್ದಾರೆ. ರಂಗೋಲಿ ಕಾಂಪಿಟೇಷನ್ ಇದೆಯಂತೆ ಸ್ನೇಹಿತರೆ, ನೀನು ಏರಿಯಾಕ್ಕೆ ನಂಬರ್ ಒನ್ ನಮ್ಮ ರಂಗೋಲಿ ಹಾಕೋದ್ರಲ್ಲಿ ದಯವಿಟ್ಟು ಬಂದು ಭಾಗವಹಿಸ್ಬೇಕು ನೀನು ಅಂತ ಕರೆದಿದ್ದಾರೆ. ನೋಡೋಣ, ಭಾಗವಹಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಪ್ರೈಸ್ ಬರುತ್ತೋ ಬಿಡುತ್ತೋ, ಭಾಗವಹಿಸೋದು ಭಾಳ ಇಂಪಾರ್ಟೆಂಟ್ ಅಲ್ವಾ. ನಾವು ನೋಡೋಣ, ಭಾಗವಹಿಸೋಣ. ನಮ್ಮನೆಯವ್ರು ಕೂಡ ಕಾಂಪಿಟೇಷನ್ ಅಲ್ವಾ, ಪಾರ್ಟಿಸಿಪೇಟ್ ಮಾಡು ಅಂತ ಹೇಳ್ತಿದ್ದಾರೆ. ನೋಡೋಣ, ನಾಳೆ ಸಂಜೆ ಇದೆಯಂತೆ. ನಾನು ಒಂದು ಪೂಜೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ನಾವು ನಾಳೆ ಇಟ್ಕೊಳ್ಳೋಣ ಅಂದ್ಕೊಂಡ್ವಿ, ತುಂಬ ಜನ ಇಟ್ಕೊಂಡಿದ್ದಾರೆ ಪೂಜೆನ, ಬೇಡ ಅಂತ ಅಂದರು ನಮ್ಮ ಫ್ರೆಂಡ್ಸ್ ಎಲ್ಲ. ಸರಿ ಅಂತ ಹೇಳ್ಬಿಟ್ಟು ಸಂಡೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸಂಡೇ ಲಾಸ್ಟ್ ಡೇ, ಇನ್ನು ಸೋಮವಾರ ಗಣೇಶನ್ ಬಿಡ್ತಾರಂತೆ, ಅದಕ್ಕೂ ಕೂಡ ಇನ್ವೈಟ್ ಮಾಡಿದ್ದಾರೆ. ನೋಡೋಣ ಹೇಗೆಲ್ಲ ಆಗುತ್ತೆ. ಖಂಡಿತ ಆದರೆ ಎಲ್ರಿಗೂ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ಮುಂದಿನ ಕೆಲಸಗಳನ್ನ ನೋಡೋಣ.
ಆಮೇಲೆ ಇನ್ನೂ ಒಂದು ವಿಷಯ ಶೇರ್ ಮಾಡಬೇಕು. ಒಬ್ಬರು ಕಮೆಂಟ್ ಮಾಡಿದ್ರಿ, ಇದು ಯೋಗ ಎಕ್ಸಸೈಸ್ ಎಲ್ಲ ಸುಮ್ಮನೆ ವೀವರ್ಸಿಗೆ ತೋರ್ಸೋಕ್ಕೆ ಅಂತ ಮಾಡ್ತಾ ಇದ್ದೀರಾ ಅನಿಸುತ್ತೆ, ನಿಮಗೋಸ್ಕರ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ ಅಂತ ಅಂದರು. ಖಂಡಿತ ನಾನು ಯೋಗ ಮಾಡ್ತಾಯಿದ್ದೀನಿ ಅಥವಾ ಎಕ್ಸಸೈಸ್ ಮಾಡ್ತೀನಿ ಅಂತ ವೀವರ್ಸ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನಾನು ಡೈಲಿ ಏನು ಮಾಡ್ತೀನಿ ಅದನ್ನು ಅಪ್ಡೇಟ್ ಮಾಡಬೇಕಲ್ವ ನಿಮಗೆ, ಏನೇನೆಲ್ಲ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ತಿಳಿಸ್ಬೇಕಲ್ವ ಒಂದು. ಆಮೇಲೆ ಎಕ್ಸಸೈಸ್ ಆಗಲಿ ಇನ್ನೊಂದಾಗಲಿ, ಅಂದರೆ ಎಕ್ಸಸೈಸು ವರ್ಕೌಟು ಎಲ್ಲನೂ ತೋರಿಸ್ಬೇಕು ಯೋಗ ಅಂತ ಅಂದರೆ ಯಾರಾದರೂ ನನಗೆ ಕಮೆಂಟ್ ಹಾಕಿರಬೇಕು ಅಥವಾ ಅದ್ರ ಬಗ್ಗೆ ಯಾರಾದರೂ ಇಂಟ್ರೆಸ್ಟ್ ತೋರಿಸಿರ್ಬೇಕು, ಈ ಥರದ್ದು ತೋರಿಸ್ಕೊಡಿ ಅಂತ. ಬಟ್ ಯಾರೂ ಅದ್ರ ಬಗ್ಗೆ ಆಸಕ್ತಿನ ತೋರಿಸಿಲ್ಲ. ಹಾಗಾಗಿ ನಾನು ಯೋಗ ಆಗಲಿ ಎಕ್ಸಸೈಸ್ ಆಗಲಿ ಯಾವುದನ್ನು ಜಾಸ್ತಿ ನಾನು ತೋರಿಸಲ್ಲ. ಡೈಲಿ ನನ್ನ ಏನು ರೊಟೀನ್ ಇದೆ ಅದನ್ನು ನಾನು ನಿಮಗೆ ಇದನ್ನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ನೀವು ನಂಬಿ ಬಿಡಿ, ನಿಮಗೆ ತೋರಿಸ್ತಾ ಇದ್ದೀರಾ ಇನ್ನೊಬ್ರು ತೋರಿಸ್ತಾ ಇದ್ದೀರಾ, ನೀವು ಏನೇ ಅಂದ್ಕೊಳ್ಳಿ, ಆದರೆ ಅಂದರೆ ನಾನು ನಿಮಗೆ ಬ್ಯಾಡಾಗಿ ಹೇಳ್ತಾ ಇಲ್ಲ ಅಥವಾ ನೆಗೆಟಿವ್ ಥಾಟಲ್ಲಿ ನಾನು ನಿಜ ಹೇಳ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ. ನೀವು ನಂಬಿ ಬಿಡಿ ಏನೇ ಮಾಡಿ, ಅದು ನನ್ನ ರೊಟೀನು ಕಂಪಲ್ಸರಿ. ನನ್ನ ಬೆಳಗ್ಗೆ ಹೊತ್ತು ಇವತ್ತು ಮಾಡಿಲ್ಲ, ಯಾಕೆಂದರೆ ನೆಗಡಿ ಇದೆ, ಸುಸ್ತಾಗ್ತಾ ಇದೆ, ಹಂಗಾಗಿ ಮಾಡಿಲ್ಲ. ಕಂಪಲ್ಸರಿ ಏಳುವರೆಗೆ ನನ್ನ ವರ್ಕೌಟ್ ಸ್ಟಾರ್ಟ್ ಆದರೆ ಎಂಟೂವರೆವರೆಗೂ ನನ್ನ ವರ್ಕೌಟ್ ಇರುತ್ತೆ. ಹಳೆ ವೀಡಿಯೋಗಳನ್ನ ನೋಡಿ ನಾನು ವರ್ಕೌಟ್ ಮಾಡ್ತೀನಾ ಇಲ್ವಾ ಅಂತ ನಂಬಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ಯಾಕೆ ಅಂತಂದರೆ ನನ್ನ ಆರೋಗ್ಯ ನನ್ನ ಕೈಲಿ ಅಲ್ವಾ, ನನ್ನ ಆರೋಗ್ಯ ನಾನು ಕಾಪಾಡ್ಕೋಬೇಕಲ್ವಾ. ನಿಮಗೆ ಒಂದು ಒಂದೆರಡು ಫೋಟೋಗಳ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಎಕ್ಸಸೈಸು, ವರ್ಕೌಟು ಮತ್ತು ಡಯಟು ಇದೆಲ್ಲ ಮಾಡಲಿಲ್ಲ ಅಂದರೆ ಐವತ್ತೆಂಟು ಐವತ್ತೆಂಟು ಕೆ ಜಿವರೆಗೂ ನಾನು ವೆಯ್ಟ್ ಇಳಿಸಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಒಂದು ಎಪ್ಪತ್ತು ಕೆ ಜಿವರೆಗೂ ರೈಸ್ ಆಗಿದ್ದೆ, ಇವಾಗ ಒಂದು ಅರವತ್ತೆಂಟು ಇದ್ದೀನಿ. ಯಾಕೆಂದರೆ ನಾನು ಚಾಲೆಂಜ್ ಮಾಡಿದ್ರೆ ನಾನು ಐವತ್ತೆಂಟು ಕೆ ಜಿವರೆಗೂ ನಾನು ವೆಯ್ಟ್ ಇಳಿಸ್ತೀನಿ, ಅದು ನನಗೆ ಗೊತ್ತಿದೆ ಟ್ಯಾಲೆಂಟ್ ಹೇಗೆ ಇಳಿಸ್ಬೇಕು ಅಂತ. ಆದರೆ ಐವತ್ತೆಂಟು ಕೆ ಜಿ ಆದರೆ ನಾನು ಫೋಟೋ ಹಾಕ್ತೀನಿ ನೋಡಿ ಹೇಗಾಗಿರ್ತೀನಿ ಅಂತ, ಕೊಕ್ಕರೆ ರೋಗ ಬಂದಿರೋರ ಥರ ಆಗಿರ್ತೀನಿ. ಅದಕ್ಕೋಸ್ಕರ ನಾನು ವೆಯ್ಟ್ಲ ವೆಯ್ಟ್ ಲಾಸ್ ಮಾಡೋಕ್ಕೆ ರೆಡಿ ಇಲ್ಲ, ಮೇಂಟೈನ್ ಮಾಡ್ತೀನಿ, ಇಷ್ಟೇ ಮೇಂಟೈನ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ವೆಯ್ಟು ಲಾಸ್ ಮಾಡೋದಿಲ್ಲ, ಇದಕ್ಕಿಂತ ಕಡಿಮೆ. ಯಾಕೆಂದರೆ ತುಂಬ ಹೈಟ್ ಇದ್ದೀನಿ, ಈಗಲೇ ಎಲ್ಲರೂ ಸಣ್ಣ ಕಾಣ್ತಿದ್ದೀರಾ, ಸಣ್ಣ ಸಣ್ಣ ಒಂದು ಸ್ವಲ್ಪ ದಪ್ಪ ಆಗಿ ಅಂತ ಸುಮಾರು ಜನ ಹೇಳ್ತಿರ್ತೀರ ಕಮೆಂಟ್ನಲ್ಲೂ ಕೂಡ, ಇನ್ಸ್ಟಾದಲ್ಲಿ ಕೂಡ ಸುಮಾರು ಜನ ಸ್ವಲ್ಪ ದಪ್ಪ ಆಗಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಿರ್ತೀರ. ನಾನು ಸಣ್ಣ ಆಗೋದಕ್ಕಿಂತ ನನ್ನ ಆರೋಗ್ಯನ ನಾನು ಕಾಪಾಡ್ಕೊಳ್ಳೋಕ್ಕೆ ನಾನು ಎಕ್ಸಸೈಸ್ನ ಮಾಡೇ ಮಾಡ್ತೀನಿ. ಒನ್ ಅವರ್ ಅಂತೂ ಖಂಡಿತ ಇರುತ್ತೆ, ಈವ್ನಿಂಗು ಒಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ಇರುತ್ತೆ. ಈ ಥರ ಹುಷಾರಿಲ್ಲ ಅಂದಿದ್ದ ದಿವಸ ಮಾತ್ರ ಸ್ಕಿಪ್ ಆಗುತ್ತೆ.
ಕಾರ್ಡಿಯೋ ಎಕ್ಸಸೈಸ್ಗಳು ನಾನು ಮಾಡೋದು. ಬಟ್ ಅದೊಂದೇ ಮಾಡ್ತೀನಿ ಅಂತ ಅಲ್ಲ, ನಾನು ಯೋಗ ಕೂಡ ಅದರೊಳಗಡೆ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಸುಮಾರು ವರ್ಷ ಆಯಿತು ಯೋಗಾಭ್ಯಾಸಕ್ಕೆ ನಾನು ಅಲ್ಲಿಂದ ಹೋಗಿ ಮಾಡೋದಕ್ಕೆ ಬಿಟ್ಟು ಮನೇಲೇ ಮಾಡ್ಕೋತೀನಿ. ಬಟ್ ಕೆಲವೊಂದು ಆಸನಗಳ ಹೆಸರು ಮರ್ತೋಗಿದೆ, ಬಟ್ ಆಸನಗಳು ಮರ್ತೋಗಿಲ್ಲ, ಹೆಸರುಗಳು ಮರ್ತೋಗಿದೆ ಅಷ್ಟೇ. ಆದ್ರೂ ಎಲ್ಲನೂ ಮಾಡ್ಕೊತೀನಿ. ಎಲ್ಲ ಇಷ್ಟೊಂದು ಬ್ಯುಸಿ ಇದ್ದರೂ ಕೂಡ ಎಲ್ಲನೂ ಡೈಲಿ ರೊಟೀನ್ ಏನಿರುತ್ತೆ ಏನೂ ಸ್ಕಿಪ್ ಮಾಡಲ್ಲ. ಬಟ್ ನೋಡಿ, ಇವತ್ತು ಯಾವುದೇ ಎಕ್ಸಸೈಸ್ ಮಾಡಿಲ್ಲ, ಸ್ಕಿಪ್ಪಿಂಗ್ ಮಾಡಲ್ಲ. ಸ್ಕಿಪ್ಪಿಂಗ್ ಅಂತೂ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಿಸ್ ಮಾಡೋದಿಲ್ಲ ಡೈಲಿ ನಾನು. ನೋಡಿ, ಏನೂ ಮಾಡಿಲ್ಲ ಇವತ್ತು, ಎಷ್ಟು ಫ್ರೀ ಒಂಥರ ಅದು ಮೈಂಡಲ್ಲಿ ಏನು ಮಾಡಿಲ್ವಲ್ಲಪ್ಪ ಇವತ್ತು ಅಂತ ಒಂಥರ ಮೈಂಡಲ್ಲಿ ಅದು ಓಡ್ತಾ ಇರುತ್ತೆ. ಯಾವುದಾದ್ರೂ ಆಗಲಿ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡ ಮಿಸ್ ಮಾಡಲ್ಲ. ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಒಂದು ಹದಿನೈದು ದಿವಸ ಮಿಸ್ ಮಾಡಿದ್ದೀನಿ. ಯಾಕೆಂದರೆ ಗೊತ್ತೇ ಇರುತ್ತೆ ನಿಮಗೆ, ಇಷ್ಟೆಲ್ಲ ನಾನು ರೆಡಿ ಮಾಡಿಕೊಂಡು ಅಮ್ಮನವ್ರು ಕೂರಿಸ್ಬೇಕಂದ್ರೆ ಎಷ್ಟು ಬ್ಯುಸಿ ಇರ್ತೀನಿ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಸ್ವಲ್ಪ ಮಿಸ್ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ನಾನು ವರ್ಕೌಟ್ ಆಗಲಿ ಯೋಗ ಆಗಲಿ ಮಿಸ್ ಮಾಡಲ್ಲ. ಸರಿ, ಹೆಚ್ಚು ಮಾತಾಡಿಬಿಟ್ಟೆ ಅನಿಸುತ್ತೆ, ಕೆಲಸನ ಶುರು ಮಾಡೋಣ.
ಇವಾಗ ನೋಡ್ತಾ ಇದ್ದೀರಲ್ವ, ಇದೇನಪ್ಪ ಇವತ್ತು ಕಡುಬು ಮಾಡ್ತಾ ಇದ್ದೀನಿ ಅಂತ ಅನ್ಕೋತಿರ್ಬೋದು. ಅಂದರೆ ಇದು ಶುಕ್ರವಾರದ ಬ್ಲಾಗ್ ಇದು. ಫ್ರಿಜ್ಜಲ್ಲಿ ಈ ಸಿಹಿ ಹೂರ್ಣ ಮಾಡಿದ್ನಲ್ವ, ಅದು ಹಂಗೆ ಇತ್ತು, ಸುಮ್ಮನೆ ಎಷ್ಟೊಂದಿತ್ತು ವೇಸ್ಟ್ ಆಗುತ್ತೆ ಅಂತ. ಸಾಮಾನ್ಯ ನಮ್ಮ ಮನೆಯಲ್ಲಿ ಸಿಹಿ ಕಡುಬು ಕಡಿಮೆ, ಬರೀ ಗಣೇಶನ ನೈವೇದ್ಯಕ್ಕಷ್ಟೇ ನಾನು ಮಾಡಿಟ್ಟಿದ್ದು, ಇನ್ನು ಮಿಕ್ಕಿದ್ದು ಹಂಗೆ ಬಾಕ್ಸ್ಗೆ ಹಾಕಿಟ್ಬಿಟ್ಟಿದ್ದೆ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಹಿಟ್ಟನ್ನು ಕಲಸಿ ಒಂದು ಸ್ವಲ್ಪ ಆಗುತ್ತೆ, ಒಂದು ಹತ್ತು ಹನ್ನೆರಡು ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ, ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು. ಸಿಹಿ ಕಡುಬು ಸಾಮಾನ್ಯ ಸುಮಾರು ಜನ ತಿನ್ನಲ್ಲ, ಕಡಿಮೆ. ಖಾರ ಕಡುಬು ಸಹ ಇಷ್ಟಪಡ್ತಾರೆ. ಹಾಗಾಗಿ ನಾನು ಯಾಕೆ ವೇಸ್ಟ್ ಮಾಡೋದು ಅಂತ ಹಾಗೆ ತಟ್ಟಿ ಹಾಕಿದೆ, ಖಾಲಿ ಆಯಿತು, ಎಲ್ಲರೂ ತಿಂದರು.
ಸ್ನೇಹಿತರೆ, ನಿಮ್ಗೆ ಏನಾದರೂ ಯಾರಿಗಾದರೂ ತುಂಬ ಹೇರ್ ಫಾಲ್ ಆಗ್ತಾ ಇದೆ, ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಂತ ಅಂದರೆ, ನಾವು ಮೇಲ್ಗಡೆ ನಾವು ಏನೇ ಅಪ್ಲೈ ಮಾಡಿದ್ರು ಕೂಡ ನಮ್ಮ ಹೇರ್ಗೆ ಹೇರ್ ಪ್ಯಾಕ್ ಏನೇ ಮಾಡಿದ್ರು ಕೂಡ ನಮಗೆ ದೇಹದಲ್ಲಿ ಪೌಷ್ಟಿಕಾಂಶ ಇಲ್ಲ ಅಂತ ಅಂದರೆ ಖಂಡಿತವಾಗಿಯೂ ನಮಗೆ ಹೇರು ಲಾಸ್ ಆಗೋದು ಸ್ಟಾಪ್ ಆಗಲ್ಲ ಮತ್ತು ಹೇರ್ ಗ್ರೋತ್ ಆಗಲ್ಲ. ಅದಕ್ಕೋಸ್ಕರ ನೀವು ಒಳಗಡೆಯಿಂದನೇ ಪ್ರೋಟೀನು ಇದನ್ನೆಲ್ಲ ತೊಗೊಂಡ್ರೆ ನಿಜವಾಗ್ಲೂ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದಕ್ಕೆ ಏನು ಈ ಪೌಡ್ರನ್ನ ಡೈಲಿ ಒಂದೊಂದು ಸ್ಪೂನ್ ತಿನ್ನಬೇಕು. ಇದು ನನಗೆ ಅಂತ ಮಾಡ್ಕೊಂಡಿರೋದು, ಮಕ್ಳಿಗೆ ಬೇರೆ ಡ್ರೈ ಫ್ರೂಟ್ಸ್ನ ಪೌಡ್ರನ್ನ ಮಾಡಿಟ್ಟಿದ್ದೀನಿ. ಇದು ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ಅಂದರೆ, ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ ಮತ್ತು ಕುಂಬಳೆ ಬೀಜ, ಸೂರ್ಯಕಾಂತಿ ಬೀಜ, ಜೊತೆಗೆ ಬಾದಾಮಿ, ಇಷ್ಟನ್ನು ನಾನು ಹುರಿದು ಒಂದು ಇದ್ರ ಜೊತೆಗೆ ಒಂದೇ ಒಂದು ಸ್ಪೂನ್ ಎಳ್ಳು, ಇಷ್ಟನ್ನು ಮಿಕ್ಸ್ ಮಾಡಿ, ಎಳ್ಳು ಜಾಸ್ತಿ ಹಾಕ್ಬಾರ್ದು, ಒಂದೇ ಒಂದು ಸ್ಪೂನ್ ಹಾಕ್ಬೇಕಷ್ಟೇ. ಇದನ್ನೆಲ್ಲನೂ ಮಿಕ್ಸ್ ಮಾಡಿ ಫ್ರೈ ಮಾಡಿ ಕೆಂಪಗಾಗೋವರೆಗೂ ಹುರಿದು ತಣ್ಣಗಾದ್ಮೇಲೆ ಇದನ್ನ ಮಿಕ್ಸ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಇದನ್ನ ತಿನ್ನೋಕ್ಕಾಗಲ್ಲ, ಬರೀ ಸ್ವೀಟು ಏನೂ ಇಲ್ಲ ತಿನ್ನೋಕ್ಕಾಗಲ್ಲ ಅಂದರೆ ಒಂದೇ ಒಂದು ಸ್ಪೂನಷ್ಟು ಆರ್ಗಾನಿಕ್ ಬೆಲ್ಲನ ಸೇರಿಸಿ ಇದ್ರ ಜೊತೆ ಪೌಡ್ರ್ ಮಾಡಿ ಇಟ್ಕೊಂಡು ಡೈಲಿ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ನೀರು ಕುಡಿತೀರಲ್ವ, ಅದಾದ ನಂತರ ಇದು ಒಂದು ಸ್ಪೂನ್ನ ನೀವು ತಿಂದರೆ ಡೈಲಿ ತಿನ್ನಬೇಕು. ನಿಮ್ಮ ಏನಿರುತ್ತೆ ನಿಮ್ಮ ಪೀರಿಯಡ್ ಕೂಡ ಕರೆಕ್ಟಾಗಿ ಬರುತ್ತೆ, ಜೊತೆಗೆ ಏರ್ ಫಾಲು ಕೂಡ ಸ್ಟಾಪ್ ಆಗುತ್ತೆ ಸ್ನೇಹಿತರೆ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ. ಇದನ್ನು ಎಲ್ಲ ಫ್ರೈ ಮಾಡಿಕೊಂಡು ಈ ಥರ ಪೌಡ್ರ್ ಮಾಡಿಕೊಂಡು ಡೈಲಿ ಒಂದೊಂದು ಸ್ಪೂನ್ ತಿನ್ನಿ.
ಇದು ಕಡುಬೆಲ್ಲ ಮಾಡ್ಕೊಂಡಿದ್ದಾಯಿತು. ಇವತ್ತು ಹೇಳಿ ಕೇಳಿ ಶುಕ್ರವಾರ, ಕೆಲಸ ಜಾಸ್ತಿ ನನಗೆ. ಇದನ್ನು ಕೂಡ ಇಟ್ಕೊಂಡು ಕೂತಿದ್ದೀನಿ. ಮನೆಯವ್ರು ಅದೇ ಹೇಳ್ತಾಯಿದ್ರು, ಶುಕ್ರವಾರ ಇದನ್ನೆಲ್ಲ ಮಾಡ್ಕೊಂಡು ಕುಂತಿದೆಯಲ್ಲ, ಕೆಲಸ ಬೇರೆ ಜಾಸ್ತಿ ಇರುತ್ತೆ, ಜೊತೆಗೆ ಹುಷಾರಿಲ್ಲ, ಇದನ್ನ ಯಾಕೆ ಇವಾಗ ಮಾಡೋಕ್ಕೆ ಹೋಗಿದೆ ಅಂತ ಅಂದರು. ಹಾಗಾಗಿ ವೇಸ್ಟ್ ಮಾಡೋದು ಯಾಕೆ ಅಂತ ಮಾಡಿಕೊಂಡೆ ಇದನ್ನು. ಇದಾದ ನಂತರ ಸ್ನೇಹಿತರೆ, ನಮ್ಮನೆಗಳಲ್ಲಿ ಮಸಾಲ ದೋಸೆನ ಹೇಗೆ ಮಾಡ್ತೀನಿ, ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಸ್ನೇಹಿತರೆ, ಮಸಾಲೆ ದೋಸೆ ಅಂತಂದರೆ ಇದಕ್ಕೆ ತೊಗರಿಬೇಳೆ ರುಬ್ಬಬೇಕು, ಅದು ರುಬ್ಬಬೇಕು, ಇದು ರುಬ್ಬಬೇಕು, ಏನೂ ಇಲ್ಲ. ಯಾವ ರೀತಿಯಾಗಿ ಬರ್ತಾ ಇದೆ ದೋಸೆ ಅಂತ ನೋಡಿ, ಎಷ್ಟು ರುಚಿಯಾಗಿರುತ್ತೆ ಅಂತ ಅಂದರೆ ತುಂಬ ಇಷ್ಟ ನಮ್ಮ ಮನೆಯಲ್ಲಿ. ಹಂಗಂತ ಯಾವಾಗಲೂ ಮಾಡೋದಿಲ್ಲ, ತೋರಿಸ್ಕೊಡ್ತೀನಿ. ಇವಾಗ ಏನು ನೆನೆಸಿದ್ದೇನೆ ಅಂತಂದರೆ ಒಂದು ಫೋರ್ ಅವರ್ ಅಂದರೆ ಹನ್ನೆರಡುವರೆ ಮಧ್ಯಾಹ್ನ ನಾನು ನೆನೆ ಇಟ್ಟಾಗ ಇದನ್ನು ಆರು ಗಂಟೆಗೆ ನಾನು ರುಬ್ತಾ ಇದ್ದೀನಿ. ಇದು ಎರಡು ಪಾವಷ್ಟು ಅಕ್ಕಿ ಮತ್ತು ಒಂದು ಪಾವಷ್ಟು ಉದ್ದಿನಬೇಳೆ ಮತ್ತು ಸ್ವಲ್ಪ ಮೆಂತ್ಯ, ಇಷ್ಟೇ ನಾನು ನೆನೆಸಿರೋದು. ಅವಲಕ್ಕಿನ ನಾನು ಹಾಕ್ತಾಯಿಲ್ಲ, ಅವಲಕ್ಕಿನ ಸ್ಕಿಪ್ ಮಾಡ್ತಾಯಿದ್ದೀನಿ. ಏಂತಕ್ಕೆ ಅಂತಂದರೆ ಒಂದು ಸ್ವಲ್ಪ ಅವಲಕ್ಕಿ ಹಾಕಿದ್ರೆ ದೋಸೆ ಎಲ್ಲ ಅಷ್ಟೊಂದು ಗರ್ಗರಿಯಾಗಿ ಬರೋಲ್ಲ, ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ದೋಸೆ. ತುಂಬ ಜಾಸ್ತಿ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ಅವಲಕ್ಕಿನ ಸ್ಕಿಪ್ ಮಾಡ್ತಾಯಿದ್ದೀನಿ. ಅವಲಕ್ಕಿ ಬದಲು ಏನೇನು ಹಾಕ್ತಾಯಿದ್ದೀನಿ ಇದ್ರ ಜೊತೆಗೆ ಅಂತ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ನನಗೆ ತಿಳಿಸಿ ಹೇಗೆ ಬರುತ್ತೆ ಮಸಾಲೆ ದೋಸೆ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಮೈಸೂರು ಕಡೆ ಮಾಡುವಂತಹ ಮಸಾಲ ದೋಸೆಗೆ ಕೆಂಪು ಚಟ್ನಿನ ಪ್ರಿಪೇರ್ ಮಾಡ್ಕೊತಾರೆ. ಅದನ್ನು ಕೂಡ ಈ ವಿಡಿಯೋನಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಳಿದ್ದು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ ಅಂತ. ಇವಾಗ ಇದನ್ನು ರುಬ್ಕೋತಾ ಇದ್ದೀನಿ. ಅಕ್ಕಿ, ಉದ್ದಿನಬೇಳೆ, ಮೆಂತೆ ಇಷ್ಟೇ ನಾನು ನೆನೆಸಿರೋದು. ಮಧ್ಯಾಹ್ನ ನೆನೆಸಿ ನಾನು ಸಂಜೆ ರುಬ್ಕೋತಾ ಇದ್ದೀನಿ. ಇದನ್ನು ತುಂಬ ಗೊತ್ತಲ್ಲ, ನಿಮ್ಮ ದೋಸೆ ಹದಕ್ಕೆ ರುಬ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ದೋಸೆ ಮಾಡೇ ಮಾಡ್ತೀರಲ್ವ, ಅದೇ ಹದದಲ್ಲಿ ಇದನ್ನು ರುಬ್ಕೊಳ್ಳೋದಷ್ಟೇ. ಏನು ಅಂದರೆ ದೋಸೆ ಮಾಡಬೇಕಾದ್ರೆ ಹಿಟ್ಟನ್ನು ರುಬ್ಬಬೇಕಾದ್ರೆ ಕೆಲವರು ಅರ್ಜೆಂಟಲ್ಲಿ ಸ್ವಲ್ಪ ತರ್ತರಿಯಾಗಿ ರುಬ್ಬು ಬಿಡ್ತಾರೆ. ಅದು ಆ ರೀತಿಯಾಗಿ ಮಾಡಬಾರ್ದು. ದೋಸೆಗೆ ಯಾವತ್ತೂ ತುಂಬ ಸಾಫ್ಟಾಗಿ ತುಂಬ ನುಣುವಾಗಿ ರುಬ್ಬಬೇಕು. ಇಡ್ಲಿಗಾದರೆ ಸ್ವಲ್ಪ ತರ್ತರಿಯಾಗಿ ರುಬ್ಬಿದ್ರೆ ನಡೆಯುತ್ತೆ. ಇದಕ್ಕೆ ಒಂದು ಸೀಕ್ರೆಟ್ ಆಗಿರುವಂಥ ಸಾಮಗ್ರಿನ ಹಾಕ್ತಾ ಇದ್ದೀನಿ. ಇದೇನು ಹಾಕ್ತಾ ಇದ್ದೀನಿ ಗೊತ್ತಾ? ಇಷ್ಟು ಹಿಟ್ಟಿಗೆ ನಾನು ಒಂದು ಎರಡು ಒಂದೂವರೆ ಬೌಲಷ್ಟು, ಬೌಲ್ ನೋಡ್ತಾ ಇದ್ದೀರಲ್ವ, ಈ ಬೌಲಲ್ಲಿ ಒಂದೂವರೆ ಬೌಲಷ್ಟು ಚಿರೋಟಿ ರವೆನ ಸೇರಿಸ್ಕೊತಾ ಇದ್ದೀನಿ. ಚಿರೋಟಿ ರವೆ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಬೇಕಿದ್ರೆ ಟ್ರೈ ಮಾಡಿ ನೋಡಿ. ರುಬ್ಬಿದಾದ ಮೇಲೆ ಚಿರೋಟಿ ರವೆನ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ. ಒಂದು ಒಂದೂವರೆ ಬೌಲಷ್ಟು ಚಿರೋಟಿ ರವೆ, ಒಂದು ಒಂದೂವರೆ ಸ್ಪೂನಷ್ಟು ಸಕ್ಕರೆ, ಮತ್ತು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ನಾನು ಮಿಕ್ಸ್ ಮಾಡಿ ಇದನ್ನು ಹಿಟ್ಟು ಉದುಗೋದಕ್ಕೆ ಇಡ್ತಾ ಇದ್ದೀನಿ. ಇಷ್ಟೇ ನಾನು ಹಾಕಿರೋದು ಚಿರೋ ಚಿರೋಟಿ ರವೆ, ಉಪ್ಪು ಮತ್ತು ಒಂದೂವರೆ ಸ್ಪೂನಷ್ಟು ಸಕ್ಕರೆ. ತುಂಬ ಚೆನ್ನಾಗಿ ಬರುತ್ತೆ, ಗರಿಗರಿಯಾಗೂ ಬರುತ್ತೆ, ಕಲರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಬೇಕಿದ್ರೆ ಈ ಥರ ಟ್ರೈ ಮಾಡಿ ನೋಡಿ. ಇದಕ್ಕೆ ಮಿಕ್ಸ್ ಮಾಡಿಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನನ್ ಮಾಡಬೇಕಾದ್ರೆ ಗಟ್ಟಿ ಅನ್ಸಿದ್ರೆ ದೋಸೆ ಅದಕ್ಕಿಲ್ಲ ಗಟ್ಟಿ ಇದೆ ಹಿಟ್ಟು ಅಂತಂದರೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಇದೇ ನಾನು ಸೀಕ್ರೆಟಾಗಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಯಾವುದು ಬೇಳೆ ಹಾಕೋಂಗಿಲ್ಲ, ಏನೂ ಇಲ್ಲ. ಬೆಳಗ್ಗೆ ದೋಸೆ ಮಾಡಿ ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ರುಚಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಖಂಡಿತ ನನ್ನ ವ್ಯೂವರ್ಸ್ ಯಾರಾದರೂ ನೋಡ್ತಾ ಇದ್ದರೆ, ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ಲ, ದೋಸೆ ಹದಕ್ಕೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿ ಹಿಟ್ಟು ಉದ್ಗೋದಕ್ಕೆ ಇಟ್ಬಿಡಿ. ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ. ದೋಸೆ ಯಾವಾಗಲೂ ನಾವು ನೆನೆಸ್ಬೇಕಾದ್ರೆ, ನಾನು ತೋರಿಸ್ತಾ ಇರೋದು ರೇಷನ್ ಅಕ್ಕಿಲಿ, ಯಾವುದೇ ಅಕ್ಕಿಲಲ್ಲ, ರೇಷನ್ ಅಕ್ಕಿಲಿ ನಾನು ಇದನ್ನು ಮಾಡಿ ತೋರಿಸ್ತಾ ಇರೋದು. ಸುಮಾರು ಜನ ರೇಷನ್ ಅಕ್ಕಿನಲ್ಲಿ ಬಳಸ್ತಾ ಇರ್ತಾರೆ, ರೇಷನ್ ಅಕ್ಕಿನ ಅದರಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡಿ ಅಂತಲೂ ಕೇಳ್ತಾ ಇರ್ತಾರೆ. ಇದು ದೋಸೆ ಬ್ಯಾಟರು ರೆಡಿ ಆಯಿತು. ಇದನ್ನು ಹುದ್ಗೋದಕ್ಕೆ ಇಟ್ಬಿಡೋಣ. ಇನ್ನೊಂದು ಕಡೆ ಬೆಳಗ್ಗೆ ನಾನು ತೋರಿಸ್ತಾ ಇರೋದು ಕೆಂಪು ಚಟ್ನಿಗೆ ಏನೇನು ಬೇಕು ಅಂತ. ಇವಾಗ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಅಥವಾ ಒಂದೂವರೆ ಸ್ಪೂನಷ್ಟು ಧನಿಯಾ ಮತ್ತು ಜೀರಿಗೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಗಂಟೆ ಮುಂಚೆನೇ ನೆನೆಸಿಟ್ಟಿರುವಂತಹ ಬ್ಯಾಡ್ಗೆ ಮೆಣಸಿನ್ಕಾಯಿ. ಬ್ಯಾಡ್ಗೆ ಮೆಣಸಿನ್ಕಾಯಿ ರಾತ್ರಿನಾರು ನೆನೆಸ್ಬೋದು, ಇಲ್ಲ ಬೆಳಗ್ಗೆ ಎದ್ದು ನೀವು ಮಾಡಬೇಕಾದ್ರೆ ಸ್ವಲ್ಪ ಬಿಸಿ ನೀರು ಹಾಕಿ ಒಂದು ಇಪ್ಪತ್ತು ನಿಮಿಷ ನೆನೆಸಿದ್ರು ಆಯಿತು. ನೆನೆಸಿದ್ರೆ ಪೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇನೆ. ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲನ ನಾನು ಸೇರಿಸ್ಕೊತಾ ಇದ್ದೀನಿ ರುಚಿಗೆ. ಇಷ್ಟನ್ನೇ ನಾನು ಹಾಕ್ತಾ ಇರೋದು, ಹುಣಸೆಹಣ್ಣು ಇದನ್ನೆಲ್ಲ ಏನೂ ಹಾಕ್ತಾ ಇಲ್ಲ. ಇವಾಗ ಯಾವ ರೀತಿಯಾಗಿ ಪೇಸ್ಟ್ ಮಾಡ್ಕೋತೀನಿ ಅಂತ ನೋಡಿ. ಇದನ್ನೆಲ್ಲನೂ ತೊಗೊಂಡು ಒಂದು ಬ್ಲೆಂಡರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟಾಗಿ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಅರ್ಧ ರುಬ್ಬಿದ ನಂತರ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಒಂದೇ ಸಲ ಎಲ್ಲ ನೀರನ್ನು ಹಾಕಬಾರ್ದು, ಸೊ ಸ್ವಲ್ಪನೇ. ಈಗ ನಾನು ಮೆಣಸಿನ್ಕಾಯಿ ನೆನೆಸಿರೋ ನೀರನ್ನೇ ಹಾಕ್ಕೋತಾ ಇದ್ದೀನಿ. ಸೊ ಸ್ವಲ್ಪನೇ ಸೊ ಸ್ವಲ್ಪನೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು ಫೈನಾಗಿ. ಆವಾಗ ಗೊತ್ತಾಗುತ್ತೆ ನೀರು ಎಷ್ಟು ಬೇಕಾಗುತ್ತೆ ನಿಮಗೆ ಅಂತ. ನೋಡಿ ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಪೇಸ್ಟ್ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟೇ, ತುಂಬ ಸಿಂಪಲ್ಲು ಕೆಂಪು ಚಟ್ನಿನ ಮಾಡ್ಕೊಳ್ಳೋದು. ಕಲರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿದೆ ಸ್ನೇಹಿತರೆ. ಇದಾದ ನಂತರ ನಾನು ದೋಸೆ ಹೇಗೆ ಮಾಡ್ಕೊಳ್ಳೋದು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಿಟ್ಟು ನಾನು ನೆನೆಸಿಟ್ಟಿರೋದು ತುಂಬ ಚೆನ್ನಾಗಿಯೇ ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ಲ ಪೇಸ್ಟು ಈ ಥರ ಗಂಧದ ಥರ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ನಿಮಗೆ ಎಷ್ಟು ಬೇಕಷ್ಟು ಎತ್ತಿಟ್ಕೊಂಡು ಮಿಕ್ಕಿದ್ದನ್ನು ಬೇಕಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಬೋದು, ಏನೂ ಆಗೋದಿಲ್ಲ. ಇವಾಗ ಆಲ್ರೆಡಿ ಮಕ್ಕಳಿಗೆ ಒಂದು ಮೂರು ದೋಸೆ ನಾನು ಹಾಕಿ ಕೊಟ್ಬಿಟ್ಟಿದ್ದೀನಿ. ವಿಡಿಯೋ ಮಾಡೋದು ಮರ್ ಮರ್ತೋಗ್ಬಿಟ್ಟಿತ್ತು, ಹಂಗಾಗಿ ಇವಾಗ ನಾನು ಇದು ವಿಡಿಯೋ ರೆಕಾರ್ಡಿಂಗ್ ತೊಗೋತಾ ಇದ್ದೀನಿ. ಮಕ್ಕಳಿಗೆ ಆಲ್ರೆಡಿ ರೋಹಿತ್ಗೆ ಹಾಕಿ ಕೊಟ್ಬಿಟ್ಟಿದ್ದೀನಿ, ಕಾಲೇಜ್ಗೆ ರೆಡಿಯಾಗಿದೆ ನಾನು. ನೋಡಿ ಈ ರೀತಿಯಾಗಿ ದೋಸೆನ ಹಾಕ್ಕೊಂಡು ಹಿಟ್ಟು ತುಂಬ ಉಬ್ಬಬೇಕು ಅಂತ ಏನಿಲ್ಲ, ಅವಲಕ್ಕಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ಉದುಗ್ಬಿಡುತ್ತೆ ಹಿಟ್ಟು, ನನಗೆ ಅದಷ್ಟು ಇಷ್ಟ ಆಗಲ್ಲ. ಈ ರೀತಿಯಾಗೂ ಕೂಡ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ದೋಸೆ ತುಂಬ ಗರಿ ಗರಿಯಾಗಿ. ಇನ್ನೊಂದನ್ನು ನೆನ್ಪಿಟ್ಕೊಳ್ಳಿ, ಮಸಾಲೆ ದೋಸೆ ಮಾಡಬೇಕಾದ್ರೆ ಮಸಾಲೆ ದೋಸೆ ಮಾಡಬೇಕಾದ್ರೆ ಯಾವತ್ತೂ ಲಿಡ್ನ ಕ್ಲೋಸ್ ಮಾಡಬಾರ್ದು. ಈ ಥರ ಓಪನಲ್ಲೇ ನೀವು ಇಟ್ಕೊಂಡು ಮಸಾಲೆ ದೋಸೆನ ಹಾಕಬೇಕು. ಮುಚ್ಚಿ ಇಟ್ಟರೆ ಅದ್ರ ಟೇಸ್ಟೇ ಹೊರಟೋಯ್ತು ಅಂತ. ನೋಡ್ತಾ ಇದ್ದೀರಲ್ಲ, ಅಕಸ್ಮಾತ್ ನಿಮ್ಗೆ ದೋಸೆ ಏನಾದರೂ ಚೆನ್ನಾಗಿ ಬರಲ್ಲ ಅಂತ ಭಯ ಇದ್ದರೆ ಒಂದು ಈರುಳ್ಳಿನ ಕಟ್ ಮಾಡಿ ಹೆಂಚಿಗೆ ಉಜ್ಜಿಬಿಟ್ಟು ಹಾಕಿ ನೋಡಿ. ಒಂದು ಸ್ವಲ್ಪ ಒಂದು ಅರ್ಧ ಬೆಂದ ನಂತರ ಸ್ವಲ್ಪ ಕೆಂಪು ಚಟ್ನಿನ ನಾನು ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ ಈ ಈ ರೀತಿಯಾಗಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡಿ ನೋಡಿ. ಯಾವ ಹೋಟೆಲಲ್ಲೂ ನೀವು ಮಸಾಲೆ ದೋಸೆನ ಮಕ್ಳಿಗೆ ತಂದ್ಕೊಡೋ ಅವಶ್ಯಕತೆ ಇರಲ್ಲ, ತಿನ್ನೋ ಹೋಗಿ ತಿಂದು ಬರೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಬೆಣ್ಣೆನ ಹಾಕ್ತಾಯಿದ್ದೀನಿ. ಮನೇಲಿ ಬೆಣ್ಣೆ ಇದ್ದರೆ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡು ನಂತರ ಮಧ್ಯದಲ್ಲಿ ಪಲ್ಯ ಇಟ್ಟು ಸರ್ವ್ ಮಾಡಿದ್ರೆ ಆಯಿತು, ಮಸಾಲೆ ದೋಸೆ ಕ್ವಿಕ್ಕಾಗಿ ರೆಡಿ ಆಯಿತು ಅಂತ. ನೋಡ್ತಾ ಇದ್ದೀರಲ್ಲ, ಕಲರು ಕೂಡ ಎಷ್ಟು ಚೆನ್ನಾಗಿ ಬರುತ್ತೆ ನಾನು ನಿಮಗೆ ತೋರಿಸ್ತೀನಿ. ಬೆಣ್ಣೆ ಹಾಕೋದ್ರಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬೆಣ್ಣೆ, ತುಪ್ಪ ನೀವು ಯಾವುದಾದ್ರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಬೆಣ್ಣೆನ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಆಲೂಗಡ್ಡೆ ಪಲ್ಯನ ಸೇರಿಸ್ಕೊಂಡು ನೋಡಿ ಎಷ್ಟು ಗರಿಗರಿಯಾಗಿ ನಾವು ದೋಸೆ ಅದನ್ನು ತೆಗೆಯೋದೇ ಬೇಡ, ಅದೇ ಬಂದ್ಬಿಡುತ್ತೆ ದೋಸೆ, ಅಷ್ಟು ರುಚಿಯಾಗಿರುತ್ತೆ. ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಿದ್ರೆ ಆಯಿಲ್ ಹಾಕ್ಕೊಳ್ಳಿ, ಅಥವಾ ಬೆಣ್ಣೆ ಜಾಸ್ತಿ ಬೇಕಿದ್ರೆ ಬೆಣ್ಣೆ ಹಾಕ್ಕೊಳ್ಳಿ. ನೋಡಿದ್ರಲ್ವ ಸ್ನೇಹಿತರೆ, ಮನೆಯಲ್ಲಿ ಈಸಿಯಾಗಿ ಮಸಾಲ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.